ಈಗ ನೀವೊಬ್ಬ ಧಾರಾವಾಹಿ ನಿರ್ದೇಶಕರು, ಧಾರಾವಾಹಿ ನಿರ್ಮಾಪಕರು ಕೂಡ ಹೌದು. ಕೆಲವರಿಗೆ ನೀವು ಅವಕಾಶಗಳನ್ನ ಕೊಟ್ಟಿರ್ತೀರಾ ಕಲಾವಿದರಿಗೆ. ಆ ಕಲಾವಿದರು ಆ ಧಾರಾವಾಹಿಯ ಜನಪ್ರಿಯತೆಯಿಂದ ಅವರು ಕೂಡ ಒಂದಷ್ಟು ಹೆಸರು ಮಾಡುವಂಥದ್ದು. ಈ ಧಾರಾವಾಹಿ ಪ್ರೊಸೆಸ್ ವೇಳೆ ಆ ಜನಪ್ರಿಯತೆ ನಿಮಗೆ ಮುಳುವಾಗಬಹುದು. ಎಷ್ಟೋ ಟೈಮಲ್ಲಿ ನಾನು ಡೇಟ್ಸ್ ಕೊಡಲ್ಲ ಅಂತ ಹೇಳ್ತಾರೆ, ಅಥವಾ ಈ ಸೀನ್ ಮಾಡಕ್ ನಾನು ಒಪ್ಪಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಎಷ್ಟು ಕಷ್ಟ? ಈಗ ನೀವೇ ಹೇಳಿದ್ರಿ ನಮ್ಗೆ ಇಷ್ಟು ಬೇಗ ಅಪ್ಪ ಅಮ್ಮ ಆಗಕ್ ಇಷ್ಟ ಇಲ್ಲ, ನಾನು ತುಂಬಾ ಯಂಗ್ ಆಗಿದ್ದೀವಿ ಅಂತ ಕಲಾವಿದ್ರು ಹೇಳ್ತಾರೆ ಅಂತ.
ಹೇಳ್ತಾರೆ, ಬಟ್ ಅವನ್ನ ತುಂಬ ಕನ್ವಿನ್ಸ್ ಮಾಡಕ್ಕೆ ನೋಡ್ತೀವಿ. ಬಟ್ ಆಗಲ್ಲ ಅಂದ ತಕ್ಷಣ ಕತೆಗೆ ಬೇರೆ ಆಯಾಮ ಕೊಟ್ಕೊಂಡು ಏನೋ ಮಾಡ್ತೀವಿ. ಬಟ್ ಏನಾಗುತ್ತೆ, ಕಲಾವಿದರಾಗಿ ಎಲ್ಲ ಪಾತ್ರಗಳನ್ನು ಮಾಡಲೇಬೇಕು.
ಹ್ಮ್
ಅದೇ ಕಲಾವಿದರು.
ಹ್ಮ್
ಇವತ್ತು ಹೀರೋ ಹೀರೋಯಿನ್ ಆಗೋದು ಮುಖ್ಯ ಅಲ್ಲ, ಆ್ಯಕ್ಟ್ರೆಸ್ ಆ್ಯಕ್ಟರ್ ಆಗೋದು ತುಂಬ ಮುಖ್ಯ. ಕಲಾವಿದರಾಗಬೇಕು, ಅದ್ರ ಪಾಡಿಗೆ ಅದಾಗತ್ತೆ. ಕಲಾವಿದರಂದರೆ ಹುಚ್ಚಿ ಪಾತ್ರ ಆದರೂ ಮಾಡಬೇಕು, ಭಿಕ್ಷೆ ಎತ್ತೋದಾದರೂ ಮಾಡಬೇಕು, ತಾಯಿ ಆದರೂ ಮಾಡಬೇಕು, ಲವರ್ ಆದರೂ ಮಾಡಬೇಕು, ವಿಲನ್, ಅದು ಕಲಾವಿದರು. ನಾವು ಅದು ಮಾಡಲ್ಲ ಇದು ಮಾಡೋದಿಲ್ಲ ಅಂದರೆ ಕಲಾವಿದರು. ಬಟ್ ಏನಾಗುತ್ತೆ, ನಮ್ಮ ಇಂಡಸ್ಟ್ರಿಯಲ್ಲೂ ಒಬ್ಬರು ತಾಯಿ ಮಾಡಿದ ತಕ್ಷಣ ಅಷ್ಟೆಲ್ಲ ತಾಯಿ ಪಾತ್ರ ಕರೀತಾರೆ, ಒಬ್ಬ ಪೊಲೀಸ್ ಮಾಡಿದ್ರೆ ಅಷ್ಟೆಲ್ಲ ಪೊಲೀಸ್ ಪಾತ್ರ ಕರೀತಾರೆ.
ಹೌದು.
ಇಲ್ಲಿ ಅವರಿಗೂ ಭಯಂಗಿಲ್ಲ, ಇದು ಹೇಳೋಂಗಿಲ್ಲ, ಹಂಗಾಗಿದೆ, ಹಾಗೇ ಇದೆ. ಅಂದರೆ ನನ್ನ ರಿಯಾಲಿಟಿನ ಹೇಳ್ತಾ ಇದ್ದೀನಿ, ಇದು ಯಾರು ಸರಿ ತಪ್ಪು ಅನ್ನೋದು ನಾನು ನಿಮಗೆ ಬಿಡ್ತೀನಿ, ನಾನು ಹೇಳೋಕ್ಕೆ ಹೋಗಲ್ಲ, ಯಾಕಂದ್ರೆ ಹಂಗಿದೆ. ಬಟ್ ನನ್ನ ಪ್ರಕಾರ ಅವರೆಲ್ಲದೂ ಪಾತ್ರ ಮಾಡಬೇಕು. ಹಾಗಂತ ನಾವು ಅವರನ್ನು ಬ್ರ್ಯಾಂಡ್ ಮಾಡಬಾರ್ದು, ಅವರಿಗೂ ಬೇರೆ ಬೇರೆ ಪಾತ್ರಗಳನ್ನು ನಾವು ಕೂಡ ಕೊಡಬೇಕು. ಹಾಗಿದ್ದಾಗ ಒಂದು ಕಲಾವಿದರು ಬೆಳೆಯೋಕ್ಕೆ ಚಾನ್ಸಸ್ ಆಗುತ್ತೆ. ಆಮೇಲೆ ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾನೇನು ಮಾಡಿದ್ದೀನಿ, ಬಿಗಿನಿಂಗೆಲ್ಲ ಬೇಜಾರಾಗ್ತಿತ್ತು, ನಾವು ಹುಡುಗರು ಬೆಳೆಸ್ತೀವಿ, ನಮಗೆ ಹಿಂಗೆ ಮಾಡ್ತಾರೆ ಅಂತ. ಈಗ ನನಗೆ ಎಕ್ಸ್ಪೀರಿಯನ್ಸ್ ಆಗೋಗಿದೆ, ನಾನು ಫಸ್ಟೇ ಆ ಎಕ್ಸ್ಪೆಕ್ಟೇಷನ್ ಬಿಟ್ಬಿಡ್ತೀನಿ. ಇವರು ಇವತ್ತು ಬರ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ, ನಾಳೆ ಇಲ್ಲಾಂದರೆ ಇನ್ನೊಬ್ಬರು ಬರ್ತಾರೆ. ನಮ್ಮದು ಜರ್ನಿ ಹಿಂಗೆ ಹೋಗ್ತಾನೆ ಇರುತ್ತೆ. ರಸ್ತೆಯಲ್ಲಿ ನಾವು ಹೋಗ್ತಾ ಇರ್ತೀವಿ, ಸಿಗ್ತಾರೆ, ಕರ್ಕೊಂಡು ಹೋಗ್ತೀವಿ. ದೊಡ್ಡ ಜರ್ನಿಗೆ ಅವರಿದ್ದರೆ, ಓ ನಮ್ಮ ಹುಡುಗರ, ಓಕೆ ನಮ್ಮವರ, ಹಾಂ ನಮ್ಮ ಸೀರಿಯಲಲ್ಲಿ ಮಾಡಿದ ಹೀರೋನ, ಓಕೆ ಖುಷಿ ಪಡ್ತೀವಿ. ಓಕೆ, ಅವ್ರು ನಮ್ಮ ಹೆಸರು ಹೇಳಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇಲ್ಲ. ಅವ್ರು ಹೇಗಾದ್ರೂ ಇರಲಿ, ನಮ್ಗೆ ಆ ತೃಪ್ತಿ ಇರುತ್ತೆ. ಇವತ್ತು ನಮ್ಮ ಸೀರಿಯಲಿಂದ ಅವನೊಬ್ಬ ಒಳ್ಳೆ ಕಲಾವಿದ ಆದ, ಅಥವಾ ಒಬ್ಬ ಒಳ್ಳೆ ಡೈರೆಕ್ಟರ್ ಆದ, ಒಬ್ಬ ಒಳ್ಳೆ ರೈಟ್ರ್ ಆದ, ಇಲ್ಲ ಯಾರೋ ಒಬ್ಬರು ನಾವೇ ಯಾರನ್ನೋ ಪ್ರೊಡ್ಯೂಸರನ್ನು ಕ್ರಿಯೇಟ್ ಮಾಡಿರ್ತೀವಿ, ನಮ್ಮಿಂದ ಒಳ್ಳೆ ಪ್ರೊಡ್ಯೂಸರ್ ಆದ, ಅವ್ರು ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ಸಾಕು ದೇವರಿದ್ದಾನೆ ಅಂತ ಹಂಗೆ.